ಅಜ್ಜಿ, ಮತ್ತೆ ಮತ್ತೀಗ ನಮ್ ಸ್ಕೂಲ್ಗೆ ಹೊಸ ಟೀಚರ್ ಬಂದವ್ರ ಕಣಜ್ಜಿ, ಇಂಗ್ಲಿಷ್ ಟೀಚರು. ಹ್ಞೂ, ಬೆಂಗಳೂರಿಂದ ಬಂದವ್ರ ಕಣಜ್ಜಿ. ಹಂಗಾರ ಹಂಗೇನು? ಓ, ನಮ್ಮ ಹುಡುಗಿನ ಮ್ಯಾಲೆ ಇಂಗ್ಲಿಷ್ನ ಮಾತಾಡೋದ್ ಕಲ್ತ್ಕೊಂಬಂಕಣಪ್ಪ. ಹ್ಞೂ, ಪಾಪ ಚೆನ್ನಾಗಿ ಓದ್ಕೋಬೇಕು. ಮೇಡಮ್ ಅರ್ತಯ್ಯ ಎಲ್ಲ ಹೇಳಿಸ್ಕೋಬೇಕು ಚೆನ್ನಾಗಿ. ಹೆಂಗ ದೊಡ್ಡ ಮನ್ಸಾಗ್ಬೇಕು ನೀನು. ಹ್ಞೂ ಅಜ್ಜಿ, ಹ್ಞೂ, ಏನ್ ಗೊತ್ತೇನಜ್ಜಿ, ನಿನ್ನೆ ದಿನ ಫಸ್ಟ್ನೇ ದಿನ ಅಲ್ವೇ, ಟೀಚರ್ ಬಂದ್ರ ಟೀಚರ್ ಬಂದಾಗ ನಾವೆಲ್ಲರೂ ಗಲಾಟೆ ಮಾಡ್ಕೊಂಡಿದ್ವಿ. ಗಲಾಟೆ ಮಾಡ್ಬೇಕಾರೆ ಅವ್ರೇನು ಒಯ್ಲೇ ಇಲ್ಲ ಕಣಜ್ಜಿ ನಮ್ಮನ್ನ. ಹ್ಞೂ, ಯಾರನ್ನು ಒಯ್ಲಿಲ್ಲ. ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಎದ್ ನಿಲ್ಸಿ, ನಿಮ್ಮ ಹೆಸ್ರೇನು, ನಿಮ್ದು ಯಾವ ಊರು ಎಲ್ಲ ಕೇಳಿರು. ನಾನು ಇದ್ದನು ಎದ್ನಲ್ಲ, ಟೀಚರ್ ಟೀಚರ್ ನಾನು ಇಂಗ್ಲೀಷ್ನಾಗ ಹೇಳ್ತೀನಿ ಟೀಚರ್, ಜಾಸ್ತಿ ಬರಲ್ಲ, ಒಂದು ಈಟ್ ಈಟ್ ಬರ್ತೈತೆ ಅಂತ ಹೇಳ್ದೆ. ಹ್ಞೂ ಹೇಳು, ಎಷ್ಟು ಬರ್ತೈತೆ ಅಷ್ಟಾಗಿ ಹೇಳು ಅಂತಂದ್ರು. ನಾನು ಮುಂದಕ್ಕೋಗಿ ಹೇಳ್ದೆ ಕಣಜ್ಜಿ. ಹ್ಞೂ, my name is Manja, my father name is Srinivasa, my mother name is Sushilamma, my grandmother name is Putrangajji, my grandfather name is Rangajja ಅಂತ ಎಲ್ಲ ಹೇಳ್ದೆ ಕಣಜ್ಜಿ. ಅವಾಗ ಮೇಡಮರ್ ಇದ್ದದ್ದು, ಟೀಚರ್ ಇದ್ದರು, ವೆರಿ ಗುಡ್ ವೆರಿ ಗುಡ್ ಅಂದ್ರು. ಹ್ಞೂ, ಎಲ್ಲಾರು ಹಿಂಗೆ ಕಲ್ತ್ಕೋಬೇಕು ಅಂತ ಹೇಳಿದ್ ಕಣಜ್ಜಿ. ಹ್ಞೂ, ನಾನು ಚೆನ್ನಾಗಿ ಮಾತಾಡ್ತೀನಂತ ಇಂಗ್ಲೀಷ್ನಾಗೆ. ಓಹೋ, ಹಂಗಾರೆ ನಾನು ಕರೆ ಬಂಗಾರಿ ವೆರಿ ಗುಡ್ ಅನ್ನಿಸ್ಕೊಂಡೈತೆ. ನೋಡ ನೋಡ. ಹ್ಞೂ ಪಾಪ, ಹ್ಞೂ, ನೀನು ನಮ್ಮ ಮನೆಗೆ ಚೆನ್ನಾಗಿ ಹೆಸರು ತರ್ಬೇಕಣಪ್ಪ. ಹ್ಞೂ, ನಿಮ್ಮ ಅಪ್ಪ ಯಾಕೆ ಕುಡಿಯೋದು ಕಲ್ತ್ಕೊಂಡವ್ನಿ, ನೀನು ಕಲ್ತ್ ಕಿಲ್ತ್ಕೊಂಡು ಆಮೇಲೆ. ಹ್ಞೂ, ಅವನು ನಿನ್ನಂಗೆ ಓದ್ತಿದ್ದ ಸಣ್ಣ ಹುಡುಗನಾಗೆ. ಹೇಳಿ ಕೇಳಿದ್ನೆಲ್ಲ ಹೇಳನು, ಓದನು, ಬರೆಯನು, ಸ್ಕೂಲಿಗೆ ದಿನಾ ಹೋಗನು. ಅದು ಯಾತ ಈ ಕುಡಿಯೋದೊಂದಿಷ್ಟು ಅನಿಷ್ಟ ಬುದ್ಧಿ ಕಲ್ತ್ಕೊಂಬಿಟ್ಟು ಬದುಕು ಬಾಳ ಮಾಡಕ್ ಬಿಟ್ಬಿಟ್ಟ. ಅಷ್ಟು ಬಿಟ್ರೆ ಏನ್ ನೀ- ನಿನ್ನಂಗೆ ಓದನ್ ಕಣಪ್ಪ ಅವನು. ಹ್ಞೂ ಪಾಪ, ಹಿಂಗೆ ಅಂತೀನಿ ಅಂತಲ್ಲ, ಓದ್ಬೇಕಣಪ್ಪ. ಈ ಕಾಲದಾಗೆ ವಿದ್ಯೆಗೆ ಬೆಲೆ ಇರೋದು, ಇಲ್ಲ ಅಂದ್ರೆ ಕಾಲು ಕಸುವಾಗ ನೋಡ್ತಾರೆ. ಹ್ಞೂ, ದುಡ್ಡೆಲ್ಲರೂ ದುಡಿಬೋದು, ಆದ್ರೆ ಈ ವಿದ್ಯಾಭ್ಯಾಸನ ಎಲ್ಲರೂ ದುಡಿಯೋಕ್ಕಾಗಲ್ಲ ಕಣಪ್ಪ ಅದನ್ನ. ಹ್ಞೂ, ವಿದ್ಯಾವಂತರು ಜ್ಞಾನವಂತರಿಗೆ ಪ್ರಪಂಚದ ಯಾವಾಗಲೂ ಬೆಲೆ ಇತ್ತು ಕಣ. ಹ್ಞೂ, ಅದಕ್ಕೆ ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ ಕಡೆ ಕರೆ ಬಂಗಾರಿ, ನೀನು ಓದು, ನೀನು ಯಾತನ ಓದು, ನಾನು ಓದಿಸ್ತೀನಿ. ಹ್ಞೂ, ನನ್ನ ಜೀವ ಒತ್ತೆ ಇಟ್ಟಾದ್ರೂ ನೀನು ಓದಿಸ್ತೀನಿ ಕಣ ನನ್ನ ಬಂಗಾರಿ. ಹ್ಞೂ ಹ್ಞೂ ನೀನು ತುಮಕೂರಾಗ ಓದು, ಬೆಂಗಳೂರಾಗ ಓದು, ಹೈದ್ರಾಬಾದಾಗ ಓದು, ಎಲ್ಲನ ಓದು ನೀನು, ನಾನು ಓದಿಸ್ತೀನಿ. ಹೊಲನಾದ್ರೂ ಮಾರಿ ನೀನು ಓದ್ಸೋ ಜವಾಬ್ದಾರಿ ನನ್ ಕಣ ಪಾಪ. ದಯವಿಟ್ಟು ಓದಪ್ಪ ನೀನು. ಹ್ಞೂ ಸರಿ ಕಣಜ್ಜಿ, ಆತು, ಓದ್ತೀನಿ ಅವಳು ನಾನು.
ಅಜ್ಜಿ, ಪ್ರದೀಪ್ಗೆ ನನ್ನ ಇಂಗ್ಲೀಷ್ ಮಾತಾಡಕ್ ಬರಲ್ಲ ಕಣಜ್ಜಿ. ಹ್ಮ್ ನಾನು ಅವತ್ತು ಅಪ್ಪ ಇಂತ ಎಲ್ಲ ಹೇಳಿಸ್ಕೊಂಡಿದ್ದೆ ಕೂಕೊಂಡಿಲ್ಲಿ. ಹ್ಮ್ ಇಂಗ್ಲೀಷ್ನಾಗೆ ಅಪ್ಪ ಕುಡ್ದು ಬಂದಿತ್ತ, ಕುಡ್ದು ಬಂದಾಗ ಯಪ್ಪ ಯಪ್ಪ ಇಂಗ್ಲೀಷ್ನಾಗ ಹೇಳ್ಕೊಂಡ್ ಕೊಡಪ್ಪ ಅಂತ ಹೇಳಿದ್ದೆ. ಇಂಗ್ಲೀಷ್ನಾಗ ಹೇಳ್ಕೊಂಡ್ ಕೊಡ್ತು ನೋಡು ಅಪ್ಪಯ್ಯ. ಆ, ಇನ್ಮೇಲೆ ದಿನ ಹೇಳಿಸ್ಕೊಂತೀನಿ ಅಪ್ಪ ಇಂತಾಗಿ. ನಾನೇ ಸ್ಕೂಲ ಎಲ್ಲಾರ್ಗಿನೂ ಚೆನ್ನಾಗಿ ಇಂಗ್ಲೀಷ್ನಾಗ ಮಾತಾಡ್ತೀನಿ ಕಣಜ್ಜಿ, ನೋಡ್ತಿರ್ಬೇಕಾರೆ. ಹ್ಞೂ ಹ್ಞೂ ಸರಿ ಕಣಪ್ಪ, ಆತು. ಜಾಣ ಮರಿ, ನನ್ನ ಕರೇ ಬಂಗಾರಿ ನೀನು, ಜಾಣ ಮರಿ, ಓದ್ತೀಯಳಪ್ಪ ನೀನು. ಹ್ಞೂ ಮಂಜ, ಮಂಜ ಬಾರ ಇಲ್ಲಿ. ಅಗಳ ಅಗಳ ಪಾಪ ನಿನ್ ಜತ್ಗಾರ್ ಬಂದು ಪ್ರದೀಪ್ ಬಂದ. ಏನ ಪ್ರದೀಪ, ಎದ್ದ ದಾಸ್ಕೆಲೆ ಬಂದಿದ್ಯಾ? ಏನ್ ಇಲ್ಕೊಂಡ್ ಪುಟ್ರಂಗಜ್ಜಿ, ಸುಮ್ಮನೆ ಬಂದಿದ್ದೆ ಅಷ್ಟೇನ, ಮಂಜುನ್ ಮಾತಾಡಿಸ್ಕೊಂಡು ಹೋಗೋಣ ಅಂತಾನ. ಹ್ಞೂ ಹ್ಞೂ ಸ್ಕೂಲಾಗೆ ಹೊಸ ಟೀಚರ್ ಬಂದವ್ರೆ, ಅದಕ್ಕೆ ಇಂಗ್ಲೀಷ್ನಾಗೆಲ್ಲ ಮಾತಾಡಕ್ಕೆ ಕೇಳ್ತಾರೆ. ಇಬ್ರು ಕುಕೊಂಡು ಓದ್ಕಮನ ಅದನ್ನ ಅಂತಾನೆ ಬಂದೆ ಅಷ್ಟೇನ. ಹ್ಞೂ ನೀನು ಚೆನ್ನಾಗಿ ಮಾತಾಡೋ ಇಂಗ್ಲೀಷ್ನಾಗೆ. ನಮ್ಮ ಮಂಜ ನೋಡಿ ಇಂಗ್ಲೀಷ್ನಾಗ ಹೆಂಗ್ ಮಾತಾಡ್ತಾನಂತೆ, ವೆರಿ ಗುಡ್ ಅನ್ನಿಸ್ಕೊಂಡಂತೆ ಸ್ಕೂಲಾಗೆ. ನೀನು ಅನ್ನಿಸ್ಕೋಬೇಕು ಹಂಗೇನ ಹೆಂಗ? ಹ್ಞೂ ಹ್ಞೂ ಸರ್ಕೊಂಡ್ ಪುಟ್ರಂಗಜ್ಜಿ ಆತು. ಲವ್ ಮಂಜ, ಏ ಬಾರಲೋ, ಏನ ಹೇಳ್ಬೇಕು ನಿನಗೆ? ಏನ ಪ್ರದಿ, ನಾನು ನಮ್ಮ ಅಜ್ಜಿ ಏನು ಕುಕೊಂಡು ಇಂಪಾರ್ಟೆಂಟ್ ಏನೋ ಮಾತಾಡ್ತಿದ್ವಿ, ಬಂದ್ಬಿಟ್ಟು ಇಲ್ಲಿ ಕಡ್ಡಾಡಿಸ್ಕೊಂಡು ಏನು ಹೇಳೋದೇನು, ಏನೋ ಮಾತಾಡೋ ಓಡ್ ಬರ್ತಾನಪ್ಪ. ಹ್ಮ್. ಲೋ ನನ್ನ ಮಗನೇ, ಅಲ್ಲಿ ಊರ್ ಮಗ್ಲಾಗೆ ಗೋವಿಂದಣ್ಣಯ್ಯ ಗಾಡಿ ನಿಲ್ಸೋಯೈತಿ, ಎತ್ತಿನ ಗಾಡಿನ. ಹ್ಞೂ ಬಚ್ಚನ ಓಡ್ಸನ ಹೋಗಿ. ಎತ್ತಿನ ಗಾಡಿ ಕಣೋ, ಅಲ್ಲಿ ಯಾರು ಇಲ್ಲ, ಅವಣ್ಣ ನಿಲ್ಸಿ ಅದೇ ಹೋಗೈತಿ. ಬಾ ಹೋಗಿ ಅದ್ರ ಮ್ಯಾಲ ಕೂಕೊಂಡು ಓಡಿಸ್ಕೊಂಡು ಹೋಗೋಣ ನಾವು ಮುಂದಕ್ಕೆ. ಅಯ್ಯಯ್ಯಪ್ಪ, ನೀ ಎತ್ತಿನ ಗಾಡಿನೇ? ಇಲ್ಲ ಸ್ವಾಮಿ, ನಾನ್ ಬರಲ್ಲಪ್ಪ ಅಲ್ಲಿಗೆ. ಹ್ಞೂ ಮೊದ್ಲೇ ಅಣ್ಣನ ದನ ದೊಡ್ಡವು, ಹ್ಞೂ ಕಾಲಕ್ಕೆ ತುಳಿದು ಬಿಡ್ತಾವ ಅಷ್ಟೇನ, ನಾನ್ ಬರಲ್ಲಪ್ಪ. ಥೂ ನನ್ನ ಮಗನೇ, ಅವು ದೊಡ್ಡವು ಅಷ್ಟೇ ದನ, ಅವೇನು ಮಾಡಲ್ಲ. ಹ್ಞೂ ನಾನೇ ಅವತ್ತು ಓಡಿಸಿರ್ಲಿಲ್ವೇ? ಬಾರಲ್ಲೋ, ನೀನೇನು ಓಡಿಸ್ಬೇಡ, ನಾನೇ ಓಡಿಸ್ತೀನಿ ಬಾರಪ್ಪ. ಲೋ ಪ್ರದಿ, ಯಾಕೋ ನನಗೆ ಭಯವಾಕೈತ್ ಕಣಲೇ, ನಾನ್ ಬರಲ್ಲಪ್ಪ ಸ್ವಾಮಿ, ನೀನು ಒಬ್ನೇ ಹೋಗು. ಆ ಈ ನನ್ನ ಮಗ ಹೇಳೋದು ನೋಡು, ಇವನ್ ಕರೆದಿತ್ತಕ್ಕೆಲ್ಲ ನಾನು ಹೋಗಲ್ವಾ, ನಾನು ಬರಲ್ವಾ? ಬಾರ ನೀನು ತಿಕ್ಕ ಮುಚ್ಕೊಂಡು. ಹ್ಞೂ ಯಾವಾಗಲೂ ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು ಅಂತಿರ್ತಾನೆ, ಇದಕ್ಕೆ ಮಾತ್ರ ಬರಲ್ಲ. ಬಾರಲ್ಲೋ ಬಾರ್ಲ, ಎತ್ತಿನ ಗಾಡಿ ಓಡಿಸಿ ಜಾಸ್ತಿ ದಿನ ಆಗೈತೆ, ಹೋಗೋಣ. ಏ ಪಾಪ ಮಂಜಣ್ಣ, ಏನು ಏನು ನಿಮ್ದು? ಹಾ ಯಾತ ಅವ್ನು ಬಾ ಅಂತಾನೆ, ನೀನ್ ಬರಲ್ಲ ಅಂತೀಯ, ಎಲ್ಗ ಹೋಗ್ತಿರೋದು ಪಾಪ? ಏಯ್ ಮಂಜ, ನಿಮ್ಮ ಅಜ್ಜಿಗೆ ಹೇಳ್ಬೇಡ ಕಣೋ, ಯಾತನ ಒಂದು ಸುಳ್ಳು ಹೇಳು ಸುಮ್ಮನೆ. ಹ್ಞೂ ಅದೇ ಹೊಸ ಟೀಚರ್ ಬಂದಿದ್ರಲ್ಲ, ಹೊಸ ಟೀಚರ್ ಹೂವ ಕಿತ್ಕೊಂಬರ್ರಿ ಒಂದೆರಡು, ನನಗೆ ಇಷ್ಟ ಅಂತ ಹೇಳಿದ್ರು. ಅದಕ್ಕೆ ನಾನು ಪ್ರದೀಪನು ಹೋಗ್ ಬರ್ತೀವಿ ಕಣಜಿ. ಓಹೋ ನೋಡಪ್ಪ, ಒಂದೇ ದಿನಕ್ಕೆ ಮೇಡಮ್ ಅವರು ಇಷ್ಟ ಆಗ್ಬಿಟ್ಟವ್ರ ಆಲೆ ಹುಡುಗರಿಗೆಲ್ಲನ. ಹಾ ಆಲೆ ಹೂವ ತಗೊಂಡೋಗ್ತೀನಿ ಅಂತೀರಲ್ಲ, ಸರಿ ಸರಿ ಆತು, ಭಯವಾಗ ಹೋಗಿ ಬರ್ಬೇಕು. ಅಲ್ಲೆಲ್ಲನ ಸ್ಯಾಗಿದ್ರೆ ಹೋದಿರ. ಹಾ ಹೋಗ್ ಬರ್ರಿ.
I low low ಪ್ರದಿ, ಟೈರ್ ಗಾಡಿ ಕಣಲ್ಲ. ಓ, ಇದೇನ್ ಎತ್ತರಕ್ಕಿರಲ್ಲ, ದನ ಎಳ್ಕೊಂಡು ಓಡೋಗ್ತಿದ್ರೆ ರಬಕ್ ಇಳಿಬೋದು ಕಣಲ್ಲ. ಓ ಓ ಆ, ಲೋ ಲೋ ಪ್ರದಿ, ನಾನೇ ಓಡಿಸ್ತೀನಿ ಕಣ ಗಾ- ಗಾಡಿನ, ಆ, ನೀನ್ ಹಿಂದ್ ಕೂಕಳ.
ಹಾ, ನಾನು ಓಡ್ಸಲ್ಲ ಅಂತಿದ್ದೆ, ಇವಾಗ ಮಾತ್ರ ಗಾಡಿ ನೋಡಿ ಓಡಿಸ್ತೀನಿ ಅಂತಾನೆ.
ಸರಿ ಕಣ ಪ್ರದಿ, ಆತು, ನಾನೇ ಓಡ್ಸಲ್ಲ, ನೀನೇ ಓಡ್ಸು.
ಅಯ್ಯ ಅಯ್ಯ ಅಯ್ಯ, ಮಖದ್ ಯಾಕಲ್ಲ ಮುಂಜೆ ಹಂಗ್ ಮಾಡ್ಕೊಂಬಕೇನ ಹೇಳಿರೆ? ಹ್ಞೂ, ನಾವಿಬ್ರು ಫ್ರೆಂಡ್ ಅಲ್ವಾ? ಸರಿ ಆತು, ನೀನೇ ಓಡಿಸು ಗಾಡಿನ, ನಾನು ಹಿಂದ್ ಕುಕ್ಕಂತೀನಿ ನಡಿ. ಲೋ ಪ್ರದಿ, ನಡಿಯಲ್ಲ, ಓಡ್ಸಲ್ಲ ಓಡ್ಸಲ್ಲ.
ಲೋ, ಯಾಕೋ ಭಯವಾಗತ್ ಕಣಲೋ, ಇವು ಬೆಗ್ಗಿದ್ರಿ ಎತ್ತನ ಓಡೋದ್ರೆ ಏನ್ ಮಾಡೋಣ? ಓಪ ಓಪ ಓಪ, ಎಲ್ಗೂ ಹೋಗಲ್ಲ ಅನ್ಕೊಂಡಿದೀನಿ. ಲೋ ಪ್ರದಿ, ಎಲ್ಗೂ ಎಗರ್ಕೊಂಡು ಹೋಗಲ್ಲ ಅಲ್ಲೇನಾ? ಹ, ಕ ಕ ಎಲೆಕ ಅವೇನ್ ಹೋಗ್ತವೆ ನೋಡವು. ಓ ಕ, ನಡಿ ನಡಿ ನಡಿ.
ಏ ಏ ನಿಲ್ಸ್ರವು, ನಿಲ್ಸ್ರ ಗಾಡಿನ. ಯಪ್ಪ ಯಪ್ಪ ಯಪ್ಪ, ಇವೆರಡು ಹುಡುಗರು ಸೇರ್ಕೊಂಬಿಟ್ಟು ಆ ಊರ್ನೇ ಹಾಳು ಮಾಡ್ತಾವೇನೋ ಅಪ್ಪ. ನಸ್ತೀಟ್ಗೆ ನನ್ನ ಮಗನವು. ಅಲ್ಲ ಕಣ್ರಿ, ಗಾಡಿ ನಿಲ್ಸಿ ಒಂದು ಕಟ್ ಬಿಡಿ ಬೆಂಕಿ ಪಟ್ಟಣ ತಾಂಬರನ ಅಂತ ಹೋದ್ರೆ ಅಲ್ಲಿ ಗಾಡಿ ಓಡಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದಾವಲ್ಲ ಇವು. ಇವು ಯಾತನ ಬಿಡ್ತವೆ ಇವು? ನಿಲ್ಸ್ರವು. ಲೋ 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 ಪ್ರದಿ, ಆ ಅಣ್ಣಯ್ಯ ಬಂತು ಕಣಲ್ಲ, ಬೋಡಣ್ಣಯ್ಯ ಬಂತು ಕಣೋ. ಎಗ್ರೋ ಎಗ್ರೋ ಹುಡುಗನ್ ಎಗ್ರೋ.
ಲೋ ಪ್ರದಿ, ಇವು ನಿಂತ್ಕೊಂಬಲ್ಲ ಕಣಲ್ಲ, ಏನ್ ಮಾಡೋದು? ಎಗ್ರನ್ ಹೆಂಗೆ ಸುಮ್ಮನೆ ಮುಂದಾಸಿನ?
ಏ, ಏನು ಮಾಡಲ್ಲ ಕಣೋ, ಅವೇನ ಆಯಲ್ಲ ಒದಿಯಲ್ಲ. ಎಗ್ರಿ ಹೇಳ್ತೀನಿ ಸುಮ್ಮನೆ, ಇಲ್ಲಿಂದನೇ ಎಗ್ರಿ ಹುಡುಗಂಬ. ಇಳಿರಲ್ಲ ಕೆಳಕ್ಕೆ. ಅಣ್ಣ, ಆಮೇಲೆ ಪುಟ್ರಂಗಜ್ಜಿ ಹೇಳ್ಬೇಡ, ಏನೋ ಜಾಸ್ತಿ ದಿನ ಆಗಿದ್ ಗಾಡಿ ಓಡಿಸಿ ಅದಕ್ಕೆ ಮ್ಯಾಲ್ ಕುಕೊಂಡ್ವಿ ಅಷ್ಟೇನಾ? ಹ್ಞೂ. ತಡಿ ತಡಿ, ಒಂದ್ರ ಒಟ್ಟು ಐತೆ. ರಾತ್ರಿಗೆ ಮೈಗೆಲ್ಲ ಎಣ್ಣೆ ಸವರ್ಕೊಂಡಿರ್ರಿ, ಏರಿ ಕುಚ್ಬಿಡ್ತೀನಿ. ಹ್ಞೂ, ಮನಗಳು ತಕ್ ಬಂದು ಹೇಳಿ.
ಏ ಪ್ರದಿ, ಎದರ್ಕಬೇಡ ಕಣಲು, ಹೇಳಿ ಹೇಳಿ ಬಿಡು.